ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಿವಯೋಗಿ ನಗರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮೋಟಗಿ ತೋಟದ ಶಾಲೆ ಇದಾಗಿದ್ದು, ಈ ಮೂಲಕ ಹಲವರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಈ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮೋಟಗಿ ತೋಟ ಇಲ್ಲಿ ಶಾಲಾ ಆವರಣದಲ್ಲಿ ಕಿಡಿಗೇಡಿಗಳು ಗುಟ್ಕಾ ತಿನ್ನುವುದು, ಪಾನ್ ತಿಂದು ಉಗುಳುವುದು, ಸಿಗರೇಟ್ ಸೇದಿ ಬಡ್ಸ್ಗಳನ್ನು ಅಲ್ಲೇ ಎಸೆಯುವುದು, ಮದ್ಯವನ್ನ ಸೇವನೆ ಮಾಡಿ ವಸ್ತುಗಳನ್ನ ಎಲ್ಲೆಂದರಲ್ಲಿ ಎಸೆದು ಗಲೀಜು ಮಾಡುತ್ತಿದ್ದಾರಲ್ಲದೆ ಬೇಕಾಬಿಟ್ಟಿ ಅನೈತಿಕ ಚಟುವಟಿಕೆಗಳು ಸಹ ಇಲ್ಲಿ ನಡೆಯುತ್ತಿರೋದ್ರಿಂದ ಇಲ್ಲಿ ಮಕ್ಕಳ ಸಲುವಾಗಿ, ಅವರ ಸುರಕ್ಷತೆಯ ಸಲುವಾಗಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸುವುದು ಅಗತ್ಯವಾಗಿದೆ. ಅಲ್ಲದೆ ಕುಡಿಯುವ ನೀರಿನ ಫಿಲ್ಟರ್ ಶಾಲೆ ಆವರಣದ ಮುಂಭಾಗದಲ್ಲಿ ಇರೋದ್ರಿಂದ ಶಾಲೆಯ ಆವರಣದ ಒಳಗಡೆ ಮಕ್ಕಳಿಗೆ ಪ್ರತ್ಯೇಕ ನಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕೆಂಬುದು ಮತ್ತೊಂದು ವಿನಂತಿಯಾಗಿದೆ. ಆವರಣದಲ್ಲಿ ದೊಡ್ಡ ಫೋಕಸ್ ಲೈಟ್ ಒಂದನ್ನು ಅಳವಡಿಸಿ ಉತ್ತಮ ಬೆಳಕಿನ ವ್ಯವಸ್ಥೆ ಸಹ ಮಾಡುವಂತೆ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳಲಾಗ್ತಾ ಇದೆ.